ಹಾಯ್, ಹಲೋ, ನಮಸ್ತೆ. ನಾವು ಈಗ ಇವತ್ತಿಂದ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತಿದ್ದೀವಿ, ಅಂದರೆ ಕನ್ನಡ ಡೈಲಿ ವ್ಲಾಗ್ಸ್. ನಿಮ್ಮ ಸಪೋರ್ಟ್ ನಮಗೆ ಬೇಕು. ಆ್ಯಕ್ಚುಲಿ ನಾವಿಬ್ಬರೂ ಎಜುಕೇಟೆಡ್ ಪ್ಲಸ್ ವರ್ಕಿಂಗಲ್ಲಿದ್ದೀವಿ, ಇಬ್ಬರು ಕಾರ್ಪೊರೇಟ್ ಕಂಪ್ನಿಯಲ್ಲೇ. Like I am a teacher and he is a engineer. ನೀವು ಯಾರು ವ್ಲಾಗ್ ನೋಡಿ ಇನ್ಸ್ಪೈರ್ ಆಗಿದ್ದೀರಾ?
ನಾವು ಸ್ಯಾಮ್ ಸಮೀರ್ ಅವರ ವ್ಲಾಗ್ನ ಇನ್ ನೋಡಿ ಇನ್ಸ್ಪೈರ್ ಆಗಿರೋದು, ಮತ್ತು ಸತೀಶ್ ಹಿರೇಗೌಡ್ರವ್ರದ ಡೈಲಿ ವ್ಲಾಗ್ಸ್ ನೋಡಿ ಆ, ನಾವು ಇನ್ಸ್ಪೈರ್ ಆಗಿರೋದು.
ನಾವು ಸುಮಾರು ಎರಡು ವರ್ಷದ ಹಿಂದೆಯೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ಮನ್ಸು ಮಾಡಿದ್ವಿ. ಆದರೆ ಈ ಕೆಲಸದ ಒತ್ತಡದಿಂದ ನಮಗೆ ಟೈಮ್ ಸಿಗ್ತಿರಲಿಲ್ಲ. ಬಟ್ ಆದರೆ ಈ ವರ್ಷ ನಾವು ಡಿಸೈಡ್ ಮಾಡಿದ್ದೀವಿ ಹೇಗೆ ಅಂದರೆ, ಹೇಗಿದ್ದರೂ ನಾವು ಹಳ್ಳಿಯಲ್ಲಿರ್ತೀವಲ್ಲ, ಸೊ ಮಾರ್ನಿಂಗ್ ಒಂದು ಒಂದು ಎರಡು ಅವರ್ ಟೈಮ್ ಸಿಗತ್ತೆ. ಆಮೇಲೆ ಈವ್ನಿಂಗು ಫೋರ್ ತರ್ಟಿಗೆಲ್ಲ ರೀಚ್ ಆಗ್ತೀವಿ ಇಬ್ಬರು ಮನೆಗೆ. So four thirty to night ತನಕ ನಮಗೆ ಟೈಮ್ ಸಿಗತ್ತೆ. ಸೊ ಆವಾಗ ನಾವು ನಮ್ಮದು ಲೈಫ್ ಸ್ಟೈಲ್ ಹೇಗಿದೆ, ವ್ಲಾಗ್ಸ್ ಅಂದರೆ ಹಳ್ಳಿಯಲ್ಲಿರೋದು ನಾವು, ನಮ್ಮದು ಹಳ್ಳಿ ಮನೆ ಯಾವ ಥರ ಇರುತ್ತೆ, ನಮ್ಮದು ಲೈಫ್ ಸ್ಟೈಲ್ ಯಾವ ಥರ ಇರುತ್ತೆ, ಅದನ್ನು ನಾನು ನಿಮಗೆ ಶೇರ್ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದೀವಿ. ಸೊ ನಿಮ್ಮ ಸಪೋರ್ಟ್ ನಮಗೆ ಬೇಕು. ಎವ್ರಿ ಡೇ ನಾವೆಲ್ಲ ಎಲ್ಲಿ ಹೋಗ್ತೀವಿ ಅಂದರೆ ಔಟಿಂಗ್ ಹೋದ್ರೂ ನಮ್ಮ ದಿನನಿತ್ಯದ ಚರ್ಯ ಎಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀವಿ. ಸೊ ನಿಮ್ಮ ಸಪೋರ್ಟ್ ನಮಗೆ ಬೇಕು. ಮತ್ತೇನ್ರಿ ಹೇಳ್ರಿ.
ನಾವು ತುಂಬ ದಿನ ಆಗಿದ್ಮೇಲೆ ಆ, ಈ ಸೋಷಿಯಲ್ ಮೀಡಿಯಾಗೆ ಬಂದಿದ್ದೀವಿ, ಯೂಟ್ಯೂಬಿಗೆ ಬಂದಿದ್ದೀವಿ. ನಮಗೆ ಅಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ, ಬಟ್ ನಾವು ಕಲ್ದಿರೋದು ಆ, ಬೇರೆಯವ್ರ ವ್ಲಾಗ್ ನೋಡಿ. ಸ್ಯಾಮ್ ಸಮೀರ್ ಅವ್ರದ್ದು ಜಾಸ್ತಿ ನಾವು ವ್ಲಾಗ್ ನೋಡೋದು, ಸತೀಶ್ ಹಿರೇಗೌಡ್ರದ್ದು ಜಾಸ್ತಿ ನೋಡ್ತೀವಿ. ಆಮೇಲೆ ಆಲ್ಮೋಸ್ಟ್ ಆಲ್ doctor bro ಅವ್ರದ್ದು ಕೂಡ ನಾವು ತುಂಬಾ ನೋಡಿ ಇನ್ಸ್ಪೈರ್ ಆಗಿಬಿಟ್ಟು ನಾವು ಕೂಡ ಯಾಕೆ ಮಾಡಬಾರ್ದು, ಹಳ್ಳೀಲಿ ಲೈಫ್ ಹೇಗಿರುತ್ತೆ, ವಿತ್ ಎಜುಕೇಟೆಡ್ಸ್ ಯಾವ ರೀತಿ ಇರ್ತಾರೆ, ಆ, ದಿನನಿತ್ಯ ಜೀವನ ಹೇಗೆ ಸಾಗಿಸ್ತೀವಿ, ಇದನ್ನೆಲ್ಲ ನಾವು ಶೇರ್ ಮಾಡ್ಕೋಬೇಕಂತೇಳಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀವಿ. From twenty two February two thousand twenty ಫೈವಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ನಮಗೆ ನಿಮ್ಮ ಸಪೋರ್ಟ್ ತುಂಬಾ ಬೇಕು. ಆಮೇಲೆ
ಎವ್ರಿ ಡೇ ಟೆನ್ ಓ ಕ್ಲಾಕಿಗೆ ನಾವು ವ್ಲಾಗ್ ಹಾಕ್ತೀವಿ, ಹಾಕ್ಬೋದಲ್ವೇನ್ರಿ? ಎಡಿಟ್ ಎಲ್ಲ ಮಾಡಿ ಸೊ
ಎಸ್, ಹಾಕ್ಬೋದು. ಲೆವೆಲ್ ಬೆಸ್ಟ್, ನಮ್ಮ ಲೆವೆಲ್ ಬೆ ನಮ್ಮ ಕೈಯಿಂದ ಎಷ್ಟು ಸಾಧ್ಯನೋ ಅಷ್ಟು ನಾವು ಕ್ರಿಯೇಟಿವ್ ಆಗಿ ಕಂಟೆಂಟ್ನ ಕ್ರಿಯೇಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇರ್ತೀವಿ.
ಕ್ರಿಯೇಟಿವ್ ಆಗಿ ವಿಡಿಯೋ ಮಾಡಿ.
ನಮಗೆ ತುಂಬ ಸಪೋರ್ಟ್ ಮಾಡಿ. ಆ, ಮತ್ತೆ
ಈಗ ಸದ್ಯಕ್ಕೆ ನಮ್ಮ ಹಸ್ಬೆಂಡು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾವು ಎಲ್ಲ ತರಕಾರಿ ಮಿಕ್ಸ್ ಮಾಡಿ ಸಾಂಬಾರು ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಸಾಂಬಾರು ಎಲ್ಲ ತರಕಾರಿ ಮಿಕ್ಸ್ ಮಾಡಿ ಮಾಡೋದು ನನಗೆ ಗೊತ್ತಿಲ್ಲ, ಯೂಟ್ಯೂಬ್ ನೋಡಿ ನಾನು ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ, ಇವತ್ತು ಇವ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ. ಚೆನ್ನಾಗಿತ್ತು ಅಂತಂದರೆ ನನ್ನ ಲಕ್ಕು, ಚೆನ್ನಾಗಿಲ್ಲ ಅಂತಂದರೆ ಇದ್ದಿದ್ದೆ ಅಲ್ಲ ಮೊಸರು ಅನ್ನ ತಿಂದು ಮಲ್ಕೊಳ್ಳೋದು. ಸೊ ನನಗೆ ಯೂಶ್ವಲಿ ಅಡುಗೆ ಬರಲ್ಲ, ನಾನು ಯೂಟ್ಯೂಬ್ ನೋಡಿನೇ ಎಲ್ಲ ಕಲ್ತಿರೋದು. ನಮ್ಮದು ಆ್ಯಕ್ಚುಲಿ ಶಿವಮೊಗ್ಗ, ನಾವಲ್ಲಿ ಬರೀ ಅನ್ನ ಸಾಂಬಾರು ಸ್ವಲ್ಪ ಮಸಾಲೆ ಪದಾರ್ಥ ಜಾಸ್ತಿ ಯೂಸ್ ಮಾಡೋದು. ಇವರು ಬಂದ್ಬಿಟ್ಟು ರಾಣೆಬೆನ್ನೂರು ಕಡೆ, ಇಲ್ಲಿ ರೊಟ್ಟಿ ಪಲ್ಯ ಅನ್ನ ಬೇಳೆ ಸಾರು ಸಪ್ಪೆ ಬೇಳೆ ಸಾರು ಇದೆಲ್ಲ ಜಾಸ್ತಿ. ಆದರೆ ನನಗೆ ಯೂಶ್ವಲಿ ಸಪ್ಪೆ ಬೇಳೆ ಸಾರು ಹೋಗಲ್ಲ, ಅದಕ್ಕಾಗಿ
ಹಂಗಂತ ಹೇಳಿ ವೆಜ್ ಅಷ್ಟೇ ತಿನ್ನಲ್ಲ, ನಾನ್ ವೆಜ್ಜು ಕೂಡ ತಿಂತೀವಿ. Weekly one time or two time non veg ಮಾಡ್ತೀವಿ ಮನೇಲಿ.
ಇದು ರೊಟ್ಟಿ ಮಾತ್ರ ನಾನು ನಮ್ಮ ಅತ್ತೆ ಮನೆಗೆ ಬಂದಮೇಲೆ ಕಲ್ತಿದ್ದು.
ನಮಗೆ ರೊಟ್ಟಿ ಇಲ್ಲ ಅಂದರೆ ಊಟ ಸೇರಲ್ಲ. ಪ್ರತಿ ಊಟನೂ ನಮಗೆ ರೊಟ್ಟಿ ಬೇಕೇ ಬೇಕು. ಅಥವಾ ಜೋಳದ ಮುದ್ದೆ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಇಲ್ಲಾಂದರೆ ನಾವು ಊಟನೇ ಮಾಡೋದಿಲ್ಲ, ಬರೀ ಅನ್ನ ತಿನ್ನಕ್ಕೆ ಅನ್ನ ತಿನ್ನೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಪ್ರತಿ ಮೀಲಲ್ಲೂ ನಾವು ಜವಾರಿ ರೊಟ್ಟಿ, ಜೋಳದ ರೊಟ್ಟಿ ಮತ್ತು ಜೋಳದ ಮುದ್ದೆ ಇದನ್ನು ಜಾಸ್ತಿ ಊಟ ಮಾಡ್ತೀವಿ. ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಜೋಳ ಬೆಳಿತೀವಿ ಹೊಲದಲ್ಲಿ, ರಾಗಿ, ಆಮೇಲೆ ಗೋವಿನ ಜೋಳ ಬೆಳಿತೀವಿ. ಆಮೇಲೆ
ಆಮೇಲೆ ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ ಅಲ್ವೇನ್ರಿ ನೀವು ಈ ಕಡೆ ಈ ಕಡೆ ಜನ?
ನಾವು ಜಾಸ್ತಿ ಕೊಬ್ಬರಿ ಯೂಸ್ ಮಾಡ್ತೀವಿ.
ಒಣಕೊಬ್ಬರಿ ಅನ್ಸತ್ತೆ.
ಆಮೇಲೆ ಆಲ್ಮೋಸ್ಟ್ ಆಲು ಅಡುಗೆಗೆ ತೆಂಗಿನ ಎಣ್ಣೆನೇ ಯೂಸ್ ಮಾಡ್ತೀವಿ.
ಮತ್ತು ಇವ್ರ ಕಂಪ್ನಿಯಲ್ಲಿ ಬಂದು ಮೂರು ಹೊತ್ತೂ ಊಟ ಇದೆ. ಬಟ್ ಇವರಿಗೆ ಏನು ಅಂದರೆ ಅಲ್ಲಿ ರೈ ರೈಸ್ ಐಟಮ್ ಆಗತ್ತೆ, ಜೋಳದ ರೊಟ್ಟಿ ಎಲ್ಲ ಪ್ರೊವೈಡ್ ಮಾಡಲ್ಲ. ಇವರು ಇಂಜಿನಿಯರ್ ಇದ್ದಾರೆ ಕಂಪ್ನಿಯಲ್ಲಿ. ಸೊ ಒಂದು ಹೊತ್ತಿನ ಮಾತ್ರ ಇವ್ರು ಊಟ ಮಾಡೋದು. ಲೈಕ್ ಮಧ್ಯಾಹ್ನ ಚಪಾತಿ ರೈಸ್ ಇರುತ್ತೆ, ಬೆಳಗ್ಗೆನೂ ತಿಂಡಿ ರೈಸ್ ಐಟಮೇ ಆಗಿರೋದ್ರಿಂದ ನಮ್ಮ ಹಸ್ಬೆಂಡ್ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ಸು. ಸೊ ಇವರು ಟೀನಲ್ಲೂ ಶುಗರ್ ಆ್ಯಡ್ ಮಾಡ್ಕೊಳ್ಳಲ್ಲ, ಅಷ್ಟು ಡಯೆಟ್ ಜಾಸ್ತಿ ಮೇಂಟೈನ್ ಮಾಡ್ತಾರೆ. ಹಾಗಾಗಿ ಎರಡು ಮೂರು ಟೈಮೂ ರೈಸ್ ಆಗಿಬಿಡತ್ತೆ ಅಂತ ಹೇಳಿ ಇವರು ಬೆಳಗ್ಗೆ ತಿಂಡಿ, ಈಗ ನೈಟ್ ನಾನು ಜಾಸ್ತಿ ಮಾಡಿರ್ತೀನಿ ಸ್ವಲ್ಪ ರೊಟ್ಟಿ ಮತ್ತು ರೈಸ್ ಸಾಂಬಾರು, ಅದನ್ನೇ ಬೆಳಗ್ಗೆ ತಿಂದು ಹೋಗ್ತಾರೆ. ಮಧ್ಯಾಹ್ನ ಅಲ್ಲಿ ಫ್ರೆಶ್ ಆಗಿ ಚಪಾತಿ ಮತ್ತು ರೈಸ್ ಸಾಂಬಾರು ಪಲ್ಯ ಅದೆಲ್ಲ ಇರತ್ತಲ್ಲ, ಅದನ್ನೇ ತಿಂತಾರೆ ಅಲ್ವೇನ್ರಿ? ಮತ್ತು ಈವ್ನಿಂಗ್ ಬಂದುಬಿಟ್ಟು ಹಾಗೆ ಇಬ್ಬರು ಒಟ್ಟಿಗೆ ಸಹಾಯ ಮಾಡಿ ಪ್ರಿಪೇರ್ ಮಾಡ್ತೀವಿ ಫುಡ್ನ. ಸೊ ನನಗೂ ಹೆಲ್ಪ್ ಆಗತ್ತೆ ಸ್ವಲ್ಪ. ಸೊ ವರ್ಕಿಂಗ್ ಹಸ್ಬೆಂಡ್ ವೈಫ್ ಇದ್ದರೆ ಇಬ್ಬರು ಜೊತೆಗೆ ಕೆಲಸ ಮಾಡಿದ್ರೆ ಲೇಡೀಸಿಗೂ ಸ್ವಲ್ಪ ಹೆಲ್ಪ್ ಆಗತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು ಹಸ್ಬೆಂಡ್ ವೈಫ್ ಇಬ್ಬರೂ ವರ್ಕಿಂಗ್ ಇದ್ದರೆ ದಯವಿಟ್ಟು ನಿಮ್ಮ ಮಿಸ್ಸಸ್ಸಿಗೆ ಸ್ವಲ್ಪ ಸಪೋರ್ಟ್ ಮಾಡಿ, ಅಲ್ವೇನ್ರಿ?
ಇಲ್ಲ, ಆಲ್ವೇಸ್ ಗಂಡ್ಮಕ್ಳು ಮಿಸ್ಸಸ್ಸಿಗೆ ಸಪೋರ್ಟ್ ಮಾಡ್ತಾರೆ, ಅದರಲ್ಲೇನು ಇದಿಲ್ಲ.
ಬಟ್ ಆದ್ರೂ ಸ್ವಲ್ಪ ಅಡುಗೆದಲ್ಲಿ ಏನಾದರೂ ಚೂರು ಸಪೋರ್ಟ್ ಮಾಡಿದರೆ ವೈಫ್ಗೆ ತುಂಬಾ ಖುಷಿ ಆಗತ್ತೆ.
ಪ್ರತಿಯೊಂದರಲ್ಲೂ
ಏನಕ್ಕೆ ಅಂದರೆ ಈಗ ವಾಷಿಂಗ್ ಅದಕ್ಕೆಲ್ಲ ವಾಷಿಂಗ್ ಮಿಷಿನ್ ಇರತ್ತೆ ಬಿಡಿ, ಬಟ್ಟೆ ವಾಶ್ ಮಾಡೋಕ್ಕೆ, ಬಾಂಡೆ ವಾಶ್ ಮಾಡೋಕ್ಕೆ ಅದೆಲ್ಲ ಮಾಡ್ಕೋತೀವಿ ನಾವು. ಬಟ್ ಅಡುಗೆಲಿ ಈ ಥರ ಹೆಚ್ಚಿಕೊಡೋದು, ನೀರುಳ್ಳಿ ತರಕಾರಿ ಎಲ್ಲ ಹೆಚ್ಚಿಕೊಡೋದು ಮಾಡಿದ್ರೆ ಸ್ವಲ್ಪ ಅಡುಗೆನೂ ಜಲ್ದಿ ಆಗತ್ತೆ, ನಮಗೂ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗತ್ತೆ. ಯಾಕಂದರೆ ನಿಮಗೆ ಗೊತ್ತಿದೆ ಫ್ರೆಂಡ್ಸ್, ಕಾರ್ಪೊರೇಟ್ ಲೈಫ್ ಹೇಗಿರುತ್ತೆ ಅಂತ. ಒಂದು ನಿಮಿಷನೂ ಕುತ್ಕೊಳ್ಳೋಕೆ ಪುರ್ಸೊತ್ತಿರಲ್ಲ ಆಫೀಸಲ್ಲಿ. ಕಂಪ್ನಿ ಆದರೂ ಅಷ್ಟೇ, ಟೀಚಿಂಗ್ ಫೀಲ್ಡು ಅಷ್ಟೇ, ಇವಾಗ ಏನು ಫ್ರೀ ಅನ್ನೋದೇ ಇಲ್ಲ. ಸೊ ಬ್ಯುಸಿ ಲೈಫ್ ಎಲ್ಲಿ ನೋಡಿದ್ರು. ಈಗ ಬೀಟ್ರೂಟ್ ಪಲ್ಯ ನಾನು ಮಾಡ್ತೀನಿ, ಅದು ನಿಮಗೆ ಇಷ್ಟ ಆದರೆ ತಿನ್ನಿ. ಬಟ್ ಅದರಲ್ಲೂ ಸ್ವಲ್ಪ ಸ್ವೀಟ್ ಇರತ್ತೆ ಅಂದರೆ ಓಕೆ, ಬೇಡ, ಅದನ್ನು ನಾನು ತಿಂತೀನಿ ರೊಟ್ಟಿ ಜೊತೆಗೆ. ನಿಮಗೆ ಅದು ಗೋಬಿ ಪಲ್ಯ ಇದೆಯಲ್ಲ ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾಡಿದ್ದು, ಅದು ಕಾಂಬಿನೇಷನ್ ಚೆನ್ನಾಗಾಗತ್ತಲ್ಲ ರೊಟ್ಟಿ ಜೊತೆಗೆ, ಹಾಗಾದರೆ ಪರವಾಗಿಲ್ಲ.
ಹ್ಞೂ
ಬೆಳಗ್ಗೆ ಮಾಡಿದ ರೈಸ್ ಇದೆ, ಸೊ ಸಾಂಬಾರು, ರೈಸು, ರೊಟ್ಟಿ, ನಿಮಗೆ ಪಲ್ಯ ನನಗೆ ಪಲ್ಯ, ಸರಿ ಹೋಯಿತು.
ಆದರೂ ಅರ್ನಿಂಗ್ ಬೇಕಲ್ಲ. ಸೊ
ಹಾಗಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ವಿ ನಾವು ಇಬ್ಬರು ಸೇರಿಕೊಂಡು.
ಸೊ ಕನ್ನ ಕರ್ನಾಟಕ ಜನತೆ, ಕನ್ನಡ ಜನತೆ ಕನ್ನಡಿಗರಿಗೆ ತುಂಬ ಸಪೋರ್ಟ್ ಮಾಡ್ತಾರೆ ಅಂದ್ಕೊಂಡಿದ್ದೀವಿ.
ಆ್ಯಕ್ಚುಲಿ
ನಮ್ಮನ್ನು ಬೆಳೆಸೋದು ನಿಮ್ಮ ಕೈಲಿದೆ. ನೋಡಿ, ನಮ್ಮ ವ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ.
ಕಮೆಂಟ್ ಸಹ ಮಾಡಿ, ನಾವು ಯಾವ ಥರ ವಿಡಿಯೋಸ್ ಹಾಕಬೇಕು, ಯಾವ ಥರ ಕ್ರಿಯೇಟಿವ್.
ನಮ್ಮ ಇದೇ ಸ್ಟಾರ್ಟಿಂಗ್ ನಾವು ಮಾಡಿರೋದು ಈ ವ್ಲಾಗು. ನಮ್ಮಲ್ಲಿ ಏನಾದರೂ ತಪ್ಪಾಗಿದ್ದರೆ ಹೇಳಿ ಕಮೆಂಟಲ್ಲಿ, ಈ ಥರ ತಪ್ಪಾಗಿದೆ, ಇನ್ನೂ ಏನು ಹೇಳಬೇಕು. ಫಸ್ಟ್ ವ್ಲಾಗ್ ಇದು ನಮ್ಮದು. ಆಮೇಲೆ ಯಾವುದೇ ರೀತಿಯ ಎಕ್ಸ್ಪೀರಿಯೆನ್ಸ್ ಇಲ್ಲ ನಮಗೆ ವ್ಲಾಗಿಂಗಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ಯಾವುದೇ ರೀತಿಯಾಗಿ ನಮಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ.
ಹೌದು, ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು.
ಬಟ್ ನಾವು ಇನ್ಸ್ಟಾಗ್ರಾಮಲ್ಲಿ ಆಮೇಲೆ ಯೂಟ್ಯೂಬಲ್ಲಿ ಸಮೀರ್ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿರೋದು. ಆಮೇಲೆ ನೆಕ್ಸ್ಟು doctor bro ಅವ್ರದ್ದು ನೋಡ್ತಾ ಇರ್ತೀವಿ. ಇದೇ ಥರ ತುಂಬ Kala madhyama ಪರಂ ನೋಡ್ತಾ ಇರ್ತೀವಿ, ಇವ್ರನ್ನೆಲ್ಲ ಡಿಜಿಟಲ್ ಮಾಧ್ಯಮ ನೋಡ್ತಾ ಇರ್ತೀವಿ. ಇವನ್ನೆಲ್ಲ ನೋಡಿಬಿಟ್ಟು ಇನ್ಸ್ಪೈರ್ ಆಗಿ ನಾವ್ಯಾಕೆ ಮಾಡಬಾರ್ದು, ಹಳ್ಳೀಲಿ ಇದ್ದು ನಾವ್ಯಾಕೆ ಮಾಡಬಾರ್ದು, ನಾವು ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಎಲ್ಲ ನಮ್ಮ ಚಾನಲ್ನ ಸಪ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನಾವು ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಕಂಟೆಂಟ್ನ ನಾವು ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ನೋಡ್ತೀವಿ. ಆಮೇಲೆ ಇವಾಗ ನಾವು ಪ ಇದು ಸೋಷಿಯಲ್ ಮೀಡಿಯಾ ಪಾರ್ಟ್ ಟೈಮ್ ತೊಗೊಂಡಿದ್ದೀವಿ, ಯಾಕಂದರೆ ಜಾಬ್ ಮಾಡ್ತಾ ಇದ್ದೀವಿ ಬೇರೆ ಕಂಪ್ನೀಲಿ.
ಫುಲ್ ಟೈಮ್ ಅಲ್ವಾ?
ಸೆವೆನ್ ಓ ಕ್ಲಾಕಿಂದ ಬಂದುಬಿಟ್ಟು ಸೆವೆನ್ ಓ ಕ್ಲಾಕಿಂದ ಫೋರ್ ಓ ಕ್ಲಾಕ್ವರೆಗೂ ನನ್ನ ಡ್ಯೂಟಿ ಇರುತ್ತೆ.
ಆಲ್ಮೋಸ್ಟ್ ಫೈವ್ ಅಂದ್ಕೊಳ್ರಿ, ಟ್ರಾವೆಲಿಂಗ್ ಎಲ್ಲ ಸೇರಿ
ಆಲ್ಮೋಸ್ಟ್ ಫೈವ್, ಮನೆಗೆ ಟ್ರಾವೆಲ್ ಎಲ್ಲ ಸೇರಿಬಿಟ್ಟು ನಾವು ಮನೆಗೆ ಬರೋದಕ್ಕೆ ಫೈವ್ ಓ ಕ್ಲಾಕ್ ಆಗುತ್ತೆ.
total nine hours.
Total nine hours duty ಇದೆ ನಂದು.
ಸೊ ನೈನ್ ಅವರ್ಸಲ್ಲಿ ನಾವು ಎಂತೆಂಥ ಕಂಟೆಂಟ್ ಮಾಡ್ಬೋದು ಅಲ್ವಾ? ಸೊ ಅದಕ್ಕೋಸ್ಕರ ನಾವು ಈ ಫೀಲ್ಡ್ನ ಚೂಸ್ ಮಾಡಿದ್ದೀವಿ. ನೋಡೋಣ ಮುಂದೆ ಯಾವ ಥರ ಹೇಗೆ ಅದು ಹೋಗ್ತಾ ಹೋಗ್ತಾ ಅಭ್ಯಾಸ ಆಗ್ಬಿಡತ್ತಲ್ಲ. ಸೊ ಹಾಗಾಗಿ ಹೊಸ ಹೊಸ ಕಂಟೆಂಟ್ ಸಿಗ್ತಾನೆ ಹೋಗುತ್ತೆ. ಬಟ್ ಡೈಲಿ ಆದಷ್ಟು ನಾವು ಆಚೆ ಅಂತೂ ಹೋಗಲ್ಲ, ಯಾಕೆಂದರೆ ಡ್ಯೂಟಿ ಮುಗಿಸ್ಕೊಂಡು ಬಂದ ತಕ್ಷಣ ಮನೆಯದೇ ವರ್ಕ್ ಆಗಿಬಿಡತ್ತೆ. ಅದ್ರಿ ಗ್ಯಾಸ್ ಆಫ್ ಮಾಡಿ ಸಾಕು ಬಿಸಿಲು
ಎಷ್ಟು ದಿವಸ ಆಯ್ತು ಈಗ?
ಆಯಿತು, ನಾಲ್ಕು ಆಯ್ತೇನಪ್ಪ, ಆಫ್ ಮಾಡಿ ಅದು. ಸೊ ನಾವು ಆಚೆ ಹೋದರೂ ಶಾಪಿಂಗ್ಗೆ ಎಲ್ಲ ಇರುತ್ತಲ್ಲ, ತರಕಾರಿ ವಾರಕ್ಕೊಂದ್ಸರಿ ತರಕಾರಿ ಶಾಪ್ ಮಾಡ್ತೀವಿ. ಮತ್ತು ನಮಗೆ ಬಟ್ಟೆ ಏನಾದರೂ ತೊಗೋಬೇಕು ಅಂದರೆ ಅದನ್ನು ವಿಡಿಯೋಸ್ ಹಾಕ್ತೀವಿ. ಆಮೇಲೆ ಈಗ ರೀಸೆಂಟಾಗಿ ಬಾತಿಗೆ ಹೋಗಿ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಉರ್ಸಿತ್ತು ಇಲ್ಲಿ ಬಾತಿಲಿ, ಆಗಲಿಲ್ಲ. ಬಟ್ ನಮ್ಮ ಹಳ್ಳಿಯಲ್ಲಿ ಒಂದು ಉರ್ಸಿದೆ ಅಂತ ಹೇಳಿದ್ರಲ್ರಿ ನೆನ್ನೆ ಬಾಬಾ ಕಾಲ್ ಮಾಡಿದರು, ಹೋಗೋಕ್ಕಾಗಲಿಲ್ಲ.
ಹ್ಞೂ
ಇವತ್ತು ಹೋಗ್ಬೋದಿತ್ತು, ಬಟ್ ಇವತ್ತು ಮರ್ತ್ವಿ ಅಲ್ಲ, ನೆಕ್ಸ್ಟ್ ಹೋಗಿ ಬರಬೇಕು. ನಾವು ಮದುವೆ ಆಗಿ ಏಳು ವರ್ಷ ಆಯಿತು ಅಲ್ವೇನ್ರಿ?
ಹಾಂ, ಸೆವೆನ್ ಇಯರ್ಸ್ ಆಯಿತು.
ಏಳು ಏಳು ವರ್ಷ ಆಯಿತು.
ಒಬ್ಬ ಮಗ ಇದ್ದಾನೆ.
ನಮಗೊಬ್ಬ ಮಗ ಇದ್ದಾನೆ, ಅವನು ಶಿವಮೊಗ್ಗದಲ್ಲಿದ್ದಾನೆ. ತುಂಬ ತುಂಟ. ಆಲ್ರೆಡಿ ಒಂದು ರೀಲ್ ಅಪ್ ಅಪ್ಲೋಡ್ ಮಾಡಿದ್ದೀವಿ, ಬರೀ ಐದು ನಿಮಿಷದಲ್ಲಿ ಐನೂರು ರೂಪಾಯಿ ಖರ್ಚು ಮಾಡ್ಸ್ಯಾನೆ. ಇವಾಗಿನ ಜನ್ರೇಷನ್ ಅಲ್ಲ, ಹಾಗೆ ಆಗತ್ತೆ. ಬಟ್ ಅವನನ್ನು ನಮ್ಮದು ಇಬ್ರದ್ದು ಕೆಲಸ ಇರೋದ್ರಿಂದ ಅವನಿಗೆಲ್ಲೋ ಅಂದರೆ ಈಗ ಈಗ ರೀಸೆಂಟಾಗಿ ಅವನು ಎಲ್ ಕೆ ಜಿ ಜಾಯ್ನ್ ಆಗಿದ್ದಾನೆ. ಬಟ್ ನಮ್ಮ ಸ್ಕೂಲಲ್ಲಿ ಹೆಂಗೆ ಅಂತಂದರೆ ಈವ್ನಿಂಗ್ ತನಕ ಇಟ್ಕೋತಾರೆ. ನಮ್ಮ ಅತ್ತೆ ಮಾವ ಬಂದುಬಿಟ್ಟು ಹಳ್ಳೀಲಿದ್ದಾರೆ, ನಾವು ಹಳ್ಳೀಲೇ ಇರೋದು. ನಮ್ಮದು ಜಾಬಿಗೆ ಹತ್ತಿರ ಆಗತ್ತೆ ಅಂತೇಳಿ ಇಲ್ಲಿ ಮನೆ ಮಾಡಿದ್ದೀವಿ ನಾವು. ಸೊ ನಮ್ಮ ಹಳ್ಳಿಯಿಂದ ಈ ಹಳ್ಳಿಗೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗತ್ತೇನ್ರಿ?
ಹಾಂ, ಟ್ವೆಂಟಿ ಕಿಲೋಮೀಟರ್ ಆಗುತ್ತೆ.
ಇಪ್ಪತ್ತು ಕಿಲೋಮೀಟ್ರ್ ಆಗತ್ತೆ. ಸೊ ಅಲ್ಲಿಗೆ ಸ್ಕೂಲ್ ಬಸ್ ಬರಲ್ಲ, ಮತ್ತು ಇವ್ರ ಕಂಪ್ನಿಗೂ ತುಂಬ ದೂರ ಆಗುತ್ತೆ ಅಂಥೇಳಿ ನಾವು ಸಪ್ರೇಟ್ ಮನೆ ಮಾಡಿದ್ದೀವಿ. ಇಲ್ಲ ಅಂತಂದರೆ ನಮ್ಮ ಹಳ್ಳಿ ಮನೆ ಅದು ಸ್ವಂತ ಅಲ್ಲಿರೋದು, ಇದು ಬಾಡಿಗೆ ಮನೆ.
ನಾವು ಇವಾಗಿರೋದು ಬಾಡಿಗೆ ಮನೆ,
ಹೌದು, ಅಂದರೆ ವಿಹಾನಿಗೆ ನೋಡ್ಕೊಳ್ಳೋರು ಯಾರೂ ಇಲ್ಲ ಒಂದು. ಆಮೇಲೆ ನಮ್ಮ ಜೊತೆನೇ ಇಟ್ಕೋಬೋದು ಅವನಿಗೆ, ಬಟ್ ಅವ್ನು ತುಂಬ ಸುಸ್ತಾಗ್ಬಿಡ್ತಾನೆ, ಸ್ಟ್ರೆಸ್ ಆಗ್ತಾನೆ. ಹಾಗಾಗಿ ಅವನಿಗೆ ಹೆಲ್ತ್ ಇಶ್ಯೂನು ತುಂಬ ಆಗ್ತಿತ್ತು. ಅದಕ್ಕೋಸ್ಕರ ಅಮ್ಮನ ಮನೆಗೆ ಕಳಿಸಿದ್ದೀನಿ ಶಿವಮೊಗ್ಗದಲ್ಲಿ. ಬಟ್ ಇಲ್ಲಿ ಏನಕ್ಕೆ ಇಟ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ನಮ್ಮ ಅತ್ತೆ ಮಾವ ಇಬ್ಬರೂ ವರ್ಕಿಂಗು. ಅಂದರೆ ನಮ್ಮದು ತೋಟ ಇದೆ, ಎರಡು ಎಕರೆ ಆಗುತ್ತೆ. ಅಲ್ಲಿ ತರಕಾರಿ ಎಲ್ಲ ಬೆಳೀತಾರೆ ಅತ್ತೆ ಮಾವ. ಆಮೇಲೆ ಈಗ ರೀಸೆಂಟಾಗಿ ಹುಣಸೆ ಮರ ಅದನ್ನು ತಗೊಂಡು ಬಿಸ್ನೆಸ್ ಮಾಡ್ತಾರೆ.
ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಸೊ ಹಾಗಾಗಿ ಅವರು ಫ್ರೀ ಇರಲ್ಲ.
ಅದಕ್ಕೆ ಅಲ್ಲಿ ಅಮ್ಮ ಆದರೆ ಮನೇಲಿರ್ತಾರೆ, ಮತ್ತು ನನ್ನ ತಮ್ಮಂಗೆ ವರ್ಕ್ ಫ್ರಮ್ ಹೋಮು. ಸೊ ಹಾಗಾಗಿ ಕರ್ಕೊಂಡು ಹೋಗೋಕೆ ಕರ್ಕೊಂಬರೋಕ್ಕೂ ಅಲ್ಲಿ ಸುಲಭ ಆಗತ್ತೆ ಅಂಥೇಳಿ ಅಲ್ಲಿ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಪ್ಲ್ಯಾನ್ ಹಾಕ್ತಾಯಿದ್ದೀವಿ ನೆಕ್ಸ್ಟ್ ಇಯರ್ ಯು ಕೆ ಜಿಗೆ. ಸೊ ಎಲ್ ಕೆ ಜಿ ಇಲ್ಲೇ ಸೇರಿಕೊಂಡಿದ್ದ, ಆದರೆ ಹೆಲ್ತ್ ಇಶ್ಯೂಯಿಂದ ಅರ್ಧಕ್ಕೆ ಹೋಗಿದ್ದಾನೆ. ಈಗ ನೆಕ್ಸ್ಟ್ ಎಕ್ಸಾಮ್ಸಿಗೆ ಕರ್ಕೊಂಬರಬೇಕು. ನೋಡೋಣ ಹೇಗೆ ಆಗುತ್ತೋ, ಬಂದು ಬರೀತಾನೋ ಅಥವಾ ಅದಕ್ಕೂ ತರಲೆ ಮಾಡ್ತಾನೋ ಗೊತ್ತಿಲ್ಲ, ನೋಡಬೇಕು. ಅದು ಹಸಿಮೆಣಸಿನ್ಕಾಯಿ ಸಪ್ರೇಟ್ ಇಡಿ. ಇವತ್ತಿಗಾಗಲೇ ಇವರು ಸಮೀರ್ ವ್ಲಾಗ್ ನೋಡ್ತಾ ಕೂತ್ಕೊಳ್ತಿದ್ರು ಅಲ್ವೇನ್ರಿ? ನೋಡಿದ್ರಾ ಇವತ್ತು?
ಇವತ್ತು ನೋಡಿಲ್ಲ, ಇನ್ನೂ ಅಪ್ಲೋಡ್ ಆಗಿಲ್ಲ.
ಈಗ ವಿಡಿಯೋ ಎಲ್ಲ ಮಾಡಾದ್ಮೇಲೆ
ಇವಾಗ ಟೈಮು ಏಯ್ಟ್ ಓ ಕ್ಲಾಕ್ ಆಗಿದೆ.
ಅವ್ರು ಎಷ್ಟು ಗಂಟೆಗೆ ಅಪ್ಲೋಡ್ ಮಾಡ್ತಾರೆ?
ಅವರು daily nine thirty nine o'clock, ಆಮೇಲೆ ಡಿಪೆಂಡಿಂಗ್ ಅಪಾನ್ ಅವ್ರ ಕಂಟೆಂಟು, ಆಮೇಲೆ ಡ್ಯೂರೇಷನ್, ಅದ್ರ ಮೇಲೆ ಫ್ರೀ ಇದ್ದಾಗ ಅಪ್ಲೋಡ್ ಮಾಡ್ತಾರೆ.
ಅವ್ರು ಡೈಲಿ ಮಾಡಲ್ಲ ಅನ್ಸತ್ರಿ, ಎರಡು ದಿನದ್ದು.
ಡೈಲಿ ಲಾಗ್ ಮಾಡೋದು ಇಲ್ಲ ಇಲ್ಲ ಡೈಲಿ ಲಾಗ್ ಮಾಡ್ತಾರೆ.
ಯಾಕಂದರೆ ಒಂದು ನೈಟ್ ಮಲ್ಕೊಂಡು ಮತ್ತೆ ಎದ್ದು, ಹಾಂ ಅರ್ಧ ಅರ್ಧ ಅಲ್ವಾ?
ಅಂದರೆ ಎಕ್ಸ್ ನಿನ್ನೆ ಆಗಿರೋದು ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತಾರೆ ಈ ಥರ. ಹಾಂ
ಬಟ್ ನಾವು ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಒಳಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡ್ಬೇಕು. ಯಾಕಂದರೆ ಡೈಲಿ ರೂಟೀನ್ ಗೊತ್ತಾಗುತ್ತೆ.
ಹ್ಞೂ
ಮತ್ತು ಇವತ್ತಿಂದು ನಾಳೆ ಈ ಥರ ಮಾಡೋಕ್ಕೆ ಹೋದರೆ ಅದು ಮಿಸ್ ಆಗುತ್ತೆ ಮತ್ತೆ. ಸೊ ಯೂಟ್ಯೂಬ್ ನೋಡಿ ಹೊಸದಾಗಿ ಒಂದು ಸಾಂಬಾರು ಮಾಡ್ತಾಯಿದ್ದೀವಿ, ನೋಡೋಣ ಯಾವ ಥರ ಬರುತ್ತೆ ಇದ್ರ ಟೇಸ್ಟು ಅಂತ. ಆಯಿಲ್ ಸ್ವಲ್ಪ ಕಡಿಮೆನೇ ಇರಲಿ ಅಲ್ಲ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಬಿಸಿ ಆದಮೇಲೆ ಕರ್ಬೇವಿನ ಸೊಪ್ಪು, ನೀರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಒಗ್ಗರಣೆ ಹಾಕಬೇಕು. ಬೇಳೆ ಜಾಸ್ತಿ ಹಾಕಬೇಕಿತ್ತೇನೋ ಗೊತ್ತಾಗಲಿಲ್ಲ ನನಗೆ, ಕಡಿಮೆ ಹಾಕಿದ್ದೀನಿ. ತರಕಾರಿ ಮೋಸ್ಟ್ಲಿ ಜಾಸ್ತಿ ಆಗ್ಬೋದು. ಆ್ಯಕ್ಚುಲಿ ಇದಕ್ಕೆ ಬೇಳೆ ನೀರೇ ಜಾಸ್ತಿ ಇರಬೇಕು, ಬೇಳೆ ಬೇಳೆ ನೀರು. ಫಸ್ಟ್ ಟೈಮ್ ಅಲ್ಲ, ಗೊತ್ತಾಗಲಿಲ್ಲ. ನೆಕ್ಸ್ಟ್ ಟೈಮ್ ಸ್ವಲ್ಪ ನೋಡಿ ಚೆನ್ನಾಗಿ ಮಾಡ್ತೀನಿ.
ಸೊ ಇದಕ್ಕೆ ಇವಾಗ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಒಂದು ಸ್ವಲ್ಪ ಹಾಕ್ತೀನಿ, ಯಾಕಂದರೆ ನಾನು ಬೇಳೆಗೂ ಹಾಕಿದ್ದೀನಿ ಬೇಯಿಸ್ಬೇಕಾದ್ರೆ. ಒಂದು ಮುಕ್ಕಾಲು ಸ್ಪೂನು, ಯಾಕಂದರೆ ಇದು ಸ್ವಲ್ಪ ಖಾರ ಜಾಸ್ತಿ ಇದೆ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೀವು ಹಾಕ್ಕೊಳ್ಳಿ. ನೆಕ್ಸ್ಟು ಸಾಂಬಾರು ಪುಡಿ, ನಾನಿಲ್ಲಿ ಯೂಸ್ ಮಾಡ್ತಿರೋದು M T R sambar powder. ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ, ಮತ್ತು ಒಂದು ಸ್ವಲ್ಪ ಧನಿಯಾದ ಪುಡಿ. ಸೊ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಹಾಕೋಣ. ಸಾಕಲ್ವೇನ್ರಿ? ಮತ್ತು ತುಂಬ ಜಾಸ್ತಿ ಆಗ್ಬಿಡುತ್ತೆ ತರಕಾರಿ ಇಬ್ಬರಿಗೆ ಎಲ್ಲ. ಬೇಳೆ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಸೊ ಲಾಸ್ಟಿಗೆ ಕುಕ್ಕರ್ ನೀರು ಬೇಳೆ ಎಲ್ಲ ಮಿಕ್ಸ್ ಮಾಡೋಣಂತೆ. ಫಸ್ಟ್ ಇದೊಂಚೂರು ಬೇಯಲಿ. ಆ ಕಡೆ ನಾನು ಬೀಟ್ರೋಟ್ ಪಲ್ಯಕ್ಕೆ ರೆಡಿ ಮಾಡಿ. ಸೊ ಇವಾಗ ಆಲ್ಮೋಸ್ಟ್ ಬೆಂದಿದೆ. ಇದಕ್ಕೆ ಸ್ಮ್ಯಾಶ್ ಮಾಡಿರೋ ಬೇಳೆ, ಬೇಯಿಸಿರೋ ಬೇಳೆ ಅದನ್ನು ಮಿಕ್ಸ್ ಮಾಡ್ತೀನಿ. ಇದರಲ್ಲೂ ಒಂದು ಫೈವ್ ಮಿನಿಟ್ಸ್ ಬೇಯಬೇಕು. ಅದಾದಮೇಲೆ ಫೈನಲ್ ರೆಡಿ ಆಗುತ್ತೆ ಊಟಕ್ಕೆ ಸಾಂಬಾರು. ಟೇಸ್ಟ್ ಮಾಡಿ ಹೇಗಿದೆ ಅಂತ ನೀವೇ ಹೇಳಬೇಕು ರೀ.
ಹ್ಞೂ.
ಬೀಟ್ರೋಟ್ ಪಲ್ಯನೂ ರೆಡಿ ಆಗ್ತಾ ಇದೆ. ಸೊ ರೊಟ್ಟಿ ಮಾಡಿದ್ರೆ ಮುಗೀತು. ರೈಸ್ ಇದೆ, ಅದೇ ಒಂದು ಸ್ವಲ್ಪ ಬಿಸಿ ಮಾಡಿದ್ರೆ ಆಗತ್ತೆ. ಬಟ್ ಮಾಡಿದ್ರೆ ಒಳ್ಳೇದಿತ್ತು, ಮತ್ತು ನಾಳೆ ಮಾರ್ನಿಂಗಿಗೆ ತೊಂದರೆ ಆಗಬಾರ್ದಲ್ಲ. ರೊಟ್ಟಿನೂ ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ಸಾಂಬಾರಿಗೆ ನಾನು ಹುಣಸೆ ಹುಳಿ ಹಾಕಿದೆ, ಬಟ್ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ. ಸೊ ಟೇಸ್ಟ್ ಮಾಡಿ ಹೇಳಿ ಹೇಗಾಗಿದೆ ಅಂತೇಳಿ.
ಹೇಗಿದೆ? ಸ್ಪೈಸಿ ಇದೆಯಾ?
ಸೂಪರ್ ಆಗಿದೆ.
ಕರೆಕ್ಟ್ ಆಗಿದೆಯಾ? ಪರವಾಗಿಲ್ಲ.
ಜೋಳದ ರೊಟ್ಟಿ.
ಇದು ಗೋಬಿ ಪಲ್ಯ, ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಮಾಡಿದ್ದೆ, ಅದು ಸ್ವಲ್ಪ ಉಳಿದಿತ್ತು.
ಚೆನ್ನಾಗಿದೆ.
ಮಾಡ್ಬೋದಲ್ಲ ಇನ್ಸ್ಟೆಂಟ್.
ಹ್ಞೂ.
ತೆಂಗಿನಕಾಯಿ ಇಲ್ಲ ಅಂದರೆ ಈ ಥರ ಸಾಂಬಾರು ಮಾಡ್ಕೊಂಡು ತಿನ್ಬೋದು. ರೊಟ್ಟಿ, ಚಪಾತಿ, ಮುದ್ದೆಗಾಗಲ್ಲ ಅಲ್ಲ ಕಾಂಬಿನೇಷನ್, ಮುದ್ದೆಗಾಗಲ್ಲ, ರೈಸ್ಗಾಗತ್ತೆ. ಸೊ ಓಕೆ, ಇವತ್ತಿಗೆ ನಾವು ಈ ವ್ಲಾಗ್ನ ಎಂಡ್ ಮಾಡ್ತೀವಿ. ನಾಳೆ ಸಿಗೋಣ ಮತ್ತೆ ಹೊಸ ವ್ಲಾಗಿಂದ. ಸೊ ಅಲ್ಲಿ ತನಕ ಟೇಕ್ ಕೇರ್, ಬಾಯ್.